ಪುತ್ತೂರಿನ ಪ್ರಗತಿ ಸ್ಟಡಿ ಸೆಂಟರ್ನಲ್ಲಿ 2024-25ನೇ ಸಾಲಿನ ಶಿಕ್ಷಕ ರಕ್ಷಕ ಮಹಾಸಭೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪುತ್ತೂರಿನ ನರರೋಗ ಮತ್ತು ಮಾನಸಿಕ ರೋಗ ತಜ್ಞರಾದ ಡಾಕ್ಟರ್ ಜಯಂತ್ ಕುಮಾರ್ ನೆರವೇರಿಸಿದರು. ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವ ಮಹತ್ವದ ಕೆಲಸವನ್ನು ಮಾಡ್ತಾ ಇರುವ ಸಂಸ್ಥೆ ಪ್ರಗತಿ ಸ್ಟಡಿ ಸೆಂಟರ್. ಮಕ್ಕಳು 18 ವರ್ಷದವರೆಗೆ ಶಿಕ್ಷಣದಿಂದ ವಂಚಿತರಾಗಬಾರದು, ವಿದ್ಯಾರ್ಥಿಗಳು ಸಮಸ್ಯೆಯನ್ನ ಮುಕ್ತವಾಗಿ ಹಂಚಿಕೊಳ್ಳಬೇಕೆಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷರು ಸಂಸ್ಥೆಯ ಸಂಚಾಲಕರಾದ ಗೋಕುಲ್ನಾಥ್ ಪಿವಿ ಮಾತನಾಡಿ, ಶಿಸ್ತು ಇಲ್ಲದೆ ಸರಸ್ವತಿ ಒಲಿಯೋದಿಲ್ಲ, ಹಾಗಾಗಿ ಮಕ್ಕಳ ಬದಲಾವಣೆಗೆ ಪೋಷಕರ ಸಹಕಾರ ಅತಿ ಅವಶ್ಯಕ ಎಂದರು. ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸುದರ್ಶನ್, ಪ್ರಾಂಶುಪಾಲರಾದ ಹೇಮಲತಾ ಗೋಕುಲ್ನಾಥ್, ಲೆಕ್ಕಶಾಸ್ತ್ರ ಉಪನ್ಯಾಸಕಿ ಮಾಧವಿ, ಮುಖ್ಯ ಶಿಕ್ಷಕಿ ಪ್ರಮೀಳಾ ಎನ್ಡಿ, ಸಿಬ್ಬಂದಿ ವರ್ಗ, ಉಪನ್ಯಾಸಕ ವೃಂದ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಪೋಷಕರು ಪಾಲ್ಗೊಂಡಿದ್ದರು.
ಎಲ್ಲರೂ ಗೆದ್ದೇ ಹೋಗ್ತಾರೆ. ಸೋತು ಹೋಗೋದನ್ನ ನಾವು ಇಲ್ಲಿ ಕೂತ್ಕೊಳ್ಳೋದು ಯಾಕೆ? ಇದು ಇರೋದೇ ಸೋತ ಮಕ್ಕಳನ್ನು ಗೆಲ್ಲಿಸುವಂಥ ಸಂಸ್ಥೆ.
ಈ ಸಂಸ್ಥೆಯ ಪ್ರಾಂಶುಪಾಲರಾಗಿ ಹೇಮಲತಾ ಮೇಡಮ್ ಅವರು ಕಂಡಿರುವಂಥ ಏನು ಕನಸಿದೆ, ಬಹುಶಃ ಹತ್ತು ಹಲವು ವರ್ಷಗಳಿಂದ ಆ ಕನಸಿಗೆ ಇವತ್ತು ಸಾಕಾರ ಕೊಡುವಂಥ ಕೆಲಸ ಆಗಿದೆ.
10ನೇ ಕ್ಲಾಸ್ ಫೈಲ್ ಆದವರಿಗೆ ಸರ್ಕಾರಿ ಶಾಲೆಯಲ್ಲಿ ಕೂಡ ಅವಕಾಶ ಇಲ್ಲ. ಅಂತಹ ಒಂದು ಮಹತ್ವವಾದ ಪುಣ್ಯವಾದ ಕೆಲಸವನ್ನು ಪ್ರಗತಿ ಸ್ಟಡಿ ಸೆಂಟರ್ನವರು ಮಾಡ್ತಾ ಇದ್ದಾರೆ.